ಇದು ತಮಗೆಲ್ಲ ತಿಳಿದಾಗೆ ನಾವು ಆ್ಯಕ್ಚುಲಿ congress ಪಕ್ಷದಕ್ಕೆ ಸೇರ್ಪಡೆ ಆಗುವಂಥ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಂಡಿರಲಿಲ್ಲ. ಇಲ್ಲಿ ನಾವು ಬಂದಿದ್ದು ದೇವಸ್ಥಾನದ ದುರ್ಗಮ್ಮನ ದೇವಸ್ಥಾನ gowdanapalya ವ್ಯಾಪ್ತಿಗೆ ಇಲ್ಲೇನು ಬರುತ್ತೆ ಇದನ್ನು ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ಒಂದೇ ನಿಟ್ಟಿನಲ್ಲಿ ಬಂದಿದ್ದು. ಆದರೆ ಕಾರಣಾಂತರಗಳಿಂದ ಇಲ್ಲಿ ಒಂದು ರಾಜಕೀಯದ ಒಂದು ಬೆಳವಣಿಗೆ ಕೂಡ ಆಗಿ ಎಲ್ಲರೂ congress ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. congress ಪಕ್ಷಕ್ಕೆ ಸೇರ್ಪಡೆ ಆಗಿರೋದು ಕೇವಲ ಮುಖಂಡರುಗಳು ಮಾತ್ರ, ಇವತ್ತು ವೋಟರ್ಸ್ ಯಾರೂ ಸೇರ್ಪಡೆ ಆಗಿಲ್ಲ. ಇನ್ನು ಮುಂದಿನ ಬರುವ ದಿನಗಳಲ್ಲಿ ಯುವಕರು, ಮಹಿಳೆಯರು ಮತ್ತು ಮತದಾರರು ಎಲ್ಲರೂ ಸೇರ್ಪಡೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ ಅಂತ ಇವತ್ತು ನಿಮಗೆ ಈ ಮುಖಾಂತರ ತಿಳಿಸ್ತಾ ಇದ್ದೆ.
ಎಷ್ಟು ಜನ ಸೇರ್ಪಡೆ ಆದ್ರು?
ಇವತ್ತು ಸುಮಾರು ಒಂದು 150-200 ಜನ ಪ್ರಮುಖರು ಸೇರ್ಪಡೆ ಆಗಿದ್ದಾರೆ. ಹಾಗಾಗಿ ನಾವು ಇಲ್ಲಿ ಸುಮಾರು 2001 ಇಸ್ವಿನಲ್ಲಿ ಇಲ್ಲಿ ಬಂದು ಮೊಟ್ಟ ಮೊದಲನೇ ಬಾರಿಗೆ ಬೋರ್ವೆಲ್ಗಳೆಲ್ಲ ಹಾಕಿ ನೀರಿನ ತುಂಬ ಅಭಾವ ಇದ್ದಾಗ ಬೋರ್ವೆಲ್ಗಳನ್ನ ಸ್ವಂತ ಹಣದಿಂದ ಬೋರ್ವೆಲ್ಗಳನ್ನೆಲ್ಲ ನಾವು ಅವಾಗ ತೋಡಿಸಿದ್ದೇವೆ. ಕಿರು ನೀರು ಸೌಲಭ್ಯವನ್ನು ವ್ಯವಸ್ಥೆ ಮಾಡಿ ಟ್ಯಾಂಕರ್ ಮುಖಾಂತರ, ಟ್ಯಾಂಕ್ಗಳ ಮುಖಾಂತರ ಕೊಟ್ಟಿದ್ದೇವೆ. ಚರಂಡಿ ವ್ಯವಸ್ಥೆ ಮಾಡಿದ್ದೇವೆ, ರಸ್ತೆಯನ್ನು ಕೂಡ ನಿರ್ಮಾಣ ಮಾಡಿಕೊಟ್ಟಿದ್ದೇವೆ. ಆ ನಂತರ ದಾರಿ ದೀಪಗಳು ಹಾಕ್ಕೊಟ್ಟಿದ್ದೇವೆ. ಬಡ ಮಕ್ಕಳಿಗೆ ಶಾಲೆ ವಿದ್ಯಾಭ್ಯಾಸಕ್ಕೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದೇವೆ. ಸಂಕಷ್ಟ ಬಂದಾಗ ಅವ್ರಿಗೆಲ್ಲ ಸ್ವಲ್ಪ ನೆರವು ನೀಡಿದ್ದೇವೆ. ಆ ನಂತರ ನಿಮಗೆಲ್ಲ ಗೊತ್ತಿದ್ದಾಗೆ ಈ ಭಾಗದಲ್ಲಿ gowdanapalya ವೆಂಕಟೇಶ್ ಅಂತ ಏನಿದ್ದಾರೆ ಅವರು ಈ ಭಾಗದಲ್ಲಿ ಪ್ರಮುಖರು. ಇವಾಗ ನಮಗೆ ತುಂಬ ಜನ congress ಜೊತೆಯಲ್ಲಿ ಬಂದಿರುವಂಥ ಎಲ್ಲ ನಾಯಕರುಗಳು, sanjay gowda ರು, ಎಲ್ ಶ್ರೀನಿವಾಸ್ ಅವರು, ಇನ್ನು ಅನೇಕ ಮುಖಂಡರುಗಳು, ಆಂಜಿನಪ್ಪನವರು, ನಾಗರಾಜ್ ಅವರು, ಸುಮಾರು ಎಲ್ಲರೂ ಇವತ್ತು ಕೈ ಜೋಡಿಸಿ ಈ ದೇವಸ್ಥಾನ ಅಭಿವೃದ್ಧಿ ಪಡೆಯೋದ್ರ ಜೊತೆಗೆ ಈ ಭಾಗದ ಒಂದು ಬಡ ಜನರಿಗೆ ಸಹಕಾರವನ್ನು ಕೊಡುವಂಥ ಒಂದು ವ್ಯವಸ್ಥೆ ಕೂಡ ಇವತ್ತು ಭರವಸೆನ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ.
ಈಗೇನು ದೇವಸ್ಥಾನ ಅಭಿವೃದ್ಧಿ ಕೆಲಸ ಈ ರಾಜಕೀಯ ಹತ್ರ ಬರ್ತಾ ಇದೆ, MP ಬರ್ತಾ ಇದೆ, ಅಭಿವೃದ್ಧಿ ಎಲ್ಲ ಮಾಡ್ತಾ ಇದ್ದಾರೆ ಹೆಂಗೆ ಸರ್? ಅದೇ ಈ ದೇವಸ್ಥಾನ ಒಂದು ಅಭಿವೃದ್ಧಿ ಮಾಡ್ತಾ ಇದ್ದೀರಲ್ಲ.
ಈಗ ದೇವಸ್ಥಾನದ ಅಭಿವೃದ್ಧಿ ಮಾಡ್ತಿರೋದು ನಮ್ಮ ಸ್ವಂತ ಖರ್ಚು ವೆಚ್ಚಗಳಲ್ಲಿ. ಇವತ್ತೇನು ಈ ದೇವಸ್ಥಾನದ ಗೋಪುರ ಎಲ್ಲ ನೋಡ್ತೀರಿ, ಹಿಂದೆ ನಾವೇ ಮಾಡಿದ್ದು ನಿರ್ಮಾಣ. ನಮ್ಮ ಗೌಡನಪಾಳ್ಯದ ವೆಂಕಟೇಶ್ ಅಂತ ನಮ್ಮ ನಾಯಕರೇನಿದ್ದಾರೆ ಅವರ ಒಂದು ನಾಯಕತ್ವದಲ್ಲಿ ಇದು ಮಾಡಿದ್ದೇವೆ. ಈಗೆಲ್ಲ ಊರವರೆಲ್ಲ ಸೇರಿ ಇವತ್ತು ಮುಂದೆ ನೀವು ಇಲ್ಲೆಲ್ಲ ಒಳ್ಳೆಯದಾಗಿ ಮಾಡಬೇಕು ಅಂತ ಈಗಾಗಲೇ ತಿಳಿಸಿದ್ದೇನೆ. ತುಂಬ ಜನರು ಇಲ್ಲಿ ದೇವಸ್ಥಾನಕ್ಕೂ ಮತ್ತು ಸಾರ್ವಜನಿಕರಿಗೂ ಸಮಸ್ಯೆ ಒಂದಾಗಿತ್ತು, ಕುಡಿದ್ಬಿಟ್ಟು ಹೋಗೋರು ಎಲ್ಲ ಮಾಡೋರು. ಈಗ ಅದು ಬೇರೆ ಬೇರೆ ಮಾಡೋದಕ್ಕೆ ನಾವು ಒಂದು ಕಾರ್ಯರೂಪದಲ್ಲಿ ತರಬೇಕು ಅಂತ ನಾವು ಹಮ್ಮಿಕೊಂಡಿದ್ದೇವೆ. ಮತ್ತು ನಿಮ್ಗೆ ಗೊತ್ತಿದ್ದಾಗೆ ನಾವು ಯಾರ ಹತ್ರನೂ ಯಾವುದೇ ನೆರವು ತೊಗೊತಿಲ್ಲ. ನಮ್ಮ ಸ್ವಂತ ಖರ್ಚು ವೆಚ್ಚಗಳಲ್ಲಿ ಎಲ್ಲರೂ ಪಾಲ್ಗೊಂಡು ಊರವರೆಲ್ಲ ಕೂಡ ಅದಕ್ಕೆ ಪಾಲ್ದಾರರಾಗಿ ಅವ್ರ ಕೈಯಲ್ಲಾದಷ್ಟು ಶಕ್ತಾಂಶ ಕೊಡ್ತಿದ್ದಾರೆ. ಉಳಿದ ಹಣನ ನಾವು sanjay gowda ರು, ವೆಂಕಟೇಶ್ ಅವರು, ಎಲ್ ಶ್ರೀನಿವಾಸ್ ಅವರು, raghunath naidu ಅವರು, ಅನೇಕ ಇತರ congress ನಾಯಕರುಗಳು ಎಲ್ಲ ಮುಂದೆ ಬಂದಿದ್ದಾರೆ. ನಾವು ಕೂಡ ಸಹಾಯ ಮಾಡ್ತೀವಿ ಅಂತ ಮೇಲ್ಪಟ್ಟಾಗಿ ನಿಮಗೆಲ್ಲ ಗೊತ್ತಿದೆ, ಈ ಭಾಗದಲ್ಲಿ ಆಂಜಿನಪ್ಪನವರು, ಅವರ ಸಹೋದರರಾದ ನಾಗರಾಜ್ ಅವರು, ಇನ್ನು ಅನೇಕ ಮುಖಂಡರುಗಳು ಮುಂದೆ ಬಂದಿದ್ದಾರೆ.
ಓಕೆ ಗೌಡ್ರೆ,
ಬೇಡ ಇದು.
ಓಕೆ ಅಣ್ಣ, ಬೇರೆ ಪಕ್ಷದವ್ರದ್ದು ಸೇರ್ಪಡೆ ಆಗಿದೆ.
ಮೊದಲನೇದಾಗಿ gowdanapalya ಜನತೆ ಈ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತೇನು ದುರ್ಗಮ್ಮನ ದೇವಸ್ಥಾನದ ಮುಂದೆ ನಾವೆಲ್ಲ ಒಗ್ಗಟ್ಟಾಗಿ ಬಂದಿದ್ದೀವಿ. ಈ ದೇವಸ್ಥಾನ ಕಟ್ಟಬೇಕಾದ್ರೆ ಒಂದು ದೇವಸ್ಥಾನದ ಜಾಗದಲ್ಲಿ ನಿಂತು ಹಲವಾರು ಕಾರ್ಯಕರ್ತರು, ಬೇರೆ ಪಕ್ಷದ ಕಾರ್ಯಕರ್ತರು ಇವತ್ತು congress ಸೇರ್ಪಡೆ ಆಗಿದ್ದಾರೆ. ಅವರೆಲ್ಲ ಒಗ್ಗಟ್ಟಾಗಿ ಇವತ್ತೇನು ಅವರು ಸೇರ್ಪಡೆ ಆಗ್ತೀನಿ ಅಂತ ಹೇಳಿದರೆ ಮಾನ್ಯ DK Shivakumar ಸಾಹೇಬರು ಹಾಗೂ ಸಿದ್ದರಾಮಯ್ಯ ಅವ್ರ ಸಾಹೇಬರು, ಖರ್ಗೆ ಅವರ ಒಂದು ನಮ್ಮ ಸಿದ್ಧಾಂತನ ಒಪ್ಪಿ ಇವತ್ತೇನು ಪಕ್ಷಕ್ಕೆಲ್ಲ ಸೇರ್ಪಡೆ ಆಗ್ತಾಯಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಹಲವಾರು ಜನ ಇಡೀ ಕ್ಷೇತ್ರದಲ್ಲಿ ಎಲ್ಲ ವಾರ್ಡ್ ಮುಖಾಂತರ ಇನ್ನೂ BJPಯಿಂದ ಆಗಲಿ ದಳದಿಂದ ಆಗಲಿ ಬಂದು congress ಸೇರ್ಪಡೆಯಾಗಿ ಇನ್ನೂ ಈ ಪಕ್ಷಕ್ಕೆ ಸಂಘಟನೆ ಇನ್ನೂ ಗಟ್ಟಿಯಾಗಿ ಮಾಡಿಸ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತೇನು ನಮ್ಮ ಬಾಬಣ್ಣವರ ನೇತೃತ್ವದಲ್ಲಿ ಹಲವಾರು JDS ಕಾರ್ಯಕರ್ತರು, ಯಾಕೆಂದರೆ ಇದು pure JDS belt, pure JDS belt ಇರೋ ಎಲ್ಲ 100ಕ್ಕೆ 100 ಭಾಗ ಕಾರ್ಯಕರ್ತರು ಇವತ್ತು ಅವ್ರ ನೇತೃತ್ವದಲ್ಲಿ ಸೇರಿದರೆ ಭಾಳ ಸಂತೋಷ ಆಗ್ತದೆ. ಆ್ಯಂಡ್ ಅವ್ರ ಮಾತಿಗೆ ಎಲ್ಲ ಕಾರ್ಯಕರ್ತರು ಒಗ್ಗೂಡಿ ಮಾತು ಕೊಟ್ಟು ಇವತ್ತೇನು ಸೇರ್ಪಡೆ ಆಗಿದ್ರೆ ಅವ್ರ ಜೊತೆ ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ. ಅವ್ರ ಜೊತೆ ಏನೇ ಆಗು ಹೋಗುಗಳಿರಲಿ, ಅವರ ನಮ್ಮ ಕಾರ್ಯಕರ್ತರ ಕೊರತೆ ಏನೇ ಇರಲಿ, ನಾವೆಲ್ಲ ಒಗ್ಗಟ್ಟಾಗಿ ಸೇವೆ ಸಲ್ಲಿಸ್ತೇವೆ ಅಂತ ಹೇಳ್ತಾ, ಹಂಗೆ ದುರ್ಗಮ್ಮ ದೇವಸ್ಥಾನ ಇವತ್ತೇನು ಒಂದು ಅಭಿಯಾನ ಶುರು ಮಾಡಿದ್ದಾರೆ. ಯಾವುದಕ್ಕೆ ಅಂದರೆ ಯಾವುದೇ ಒಂದು ಹೆಜ್ಜೆ ಇಡಬೇಕಾದ್ರೆ ಒಂದು ಸಂಘಟನೆ ಆಗಲಿ, ಒಂದು ದೇವಸ್ಥಾನದಾಗಲಿ, ಒಂದು ಯಾವುದೇ ಒಂದು ವಿಚಾರ ಬರಲಿ, ಆ ವಿಚಾರದಲ್ಲಿ ನಾನು ನೋಡ್ದಂಗೆ ಬಾಬಣ್ಣ ಅವರು ಭಾಳ ಮುಂದಾಳತ್ವ ಹತ್ತಿ ನಾನು ಅಂತ ಹೋಗೋದು ಬೇಡ, ನಾವು ಅಂತ ಹೋಗೋಣ ಬನ್ನಿ, ಎಲ್ಲ ಒಗ್ಗಟ್ಟಾಗಿ ಈ ಭಾಗದಲ್ಲಿ ಒಂದು ಬದಲಾವಣೆ ತರೋಣ ಅಂತ ಹೇಳಿದ್ದಾರೆ. ಅದೇ ರೀತಿ ಇವ್ರ ಜೊತೆ ಎಲ್ ಶ್ರೀನಿವಾಸ್ ಅವರು ಕೈ ಜೋಡಿಸಿದ್ದಾರೆ. ಆ್ಯಂಡ್ ನಮ್ಮ ಪಕ್ಷದ ನಾಯಕರು, ಲೀಡ್ರುಗಳು ಎಲ್ಲರೂ, ಎಲ್ಲ ಲೀಡ್ರುಗಳು, raghunath naidu, ಆಮೇಲೆ ಎಲ್ಲ ನಮ್ಮ ಬಾಲು ಅವರು, ಗೋವಿಂದರಾಜ್ ಅವರು, ಆಮೇಲೆ ನಮ್ಮ ರಾಮಣ್ಣ ಅವರು, ಎಲ್ಲರೂ ಸೇರಿ ಇವತ್ತೇನು ಈ ಸಂಘದ ಅಧ್ಯಕ್ಷರು ರಾಮಣ್ಣ ಇದ್ದಾರೆ, ಅವ್ರ ಜೊತೆಗೆ ಅವ್ರ ತಂಡದ ಜೊತೆಗೆ ನಾವು ಇದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟು ದೂರ ಬಂದಿದ್ದೇವೆ. ಅವ್ರ ಜೊತೆ ಸದಾ ಇರ್ತೇವೆ. ಜೈ ಹಿಂದ್, ಜೈ congress.
ಈಗ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಈಗೆಲ್ಲ ಏನು ನಮ್ಮ 4 ತಿಂಗಳು ಮುಂಚೆ ನಮ್ಮ ಕಬಡ್ಡಿ ಬಾಬಣ್ಣ ಅವರು, ಎಲ್ ಶ್ರೀನಿವಾಸ್ ಅವರು, ಆಂಜಿ ಅವರು, ಸುರೇಶ್ ಅವರು ಸೇರಿಕೊಂಡ್ರು ಇಡೀ ಪದ್ಮನಾಭನಗರಕ್ಕೆ ಒಂದು ಕಳೆ ಬಂದಿದೆ. ಏನು ಇಷ್ಟು ದಿವಸ congress 3ನೇ ಪ್ಲೇಸ್ ಇತ್ತು, ಲಾಸ್ಟ್ ಟೈಮ್ ಸೆಕೆಂಡ್ ಪ್ಲೇಸ್ ಬಂದಿತ್ತು, ಈಗ ಫಸ್ಟ್ ಪ್ಲೇಸ್ ಬರುತ್ತೆ. ಅವರೆಲ್ಲ ನಮಗೊಂದು ಶಕ್ತಿ ಬಂದಿದೆ. ಈಗ ಇದೇ gowdanapalya ದಲ್ಲಿ ಈಗ ಏನಾಗಿದೆ, ಇಷ್ಟು ದಿವಸ ಯಾವತ್ತೂ congress 3ನೇ ಪ್ಲೇಸ್ ಇದ್ದಿದ್ದು, ಎಷ್ಟೋ ವರ್ಷ 25-30 ವರ್ಷ ಎಲ್ಲ ಎಲೆಕ್ಷನನ್ನು ಬಾಬಣ್ಣವ್ರದ್ದೊಂದು ಬ್ರ್ಯಾಂಡ್ ಇದೆ ಟೋಟ್ಲಾಗಿ ಅವ್ರಿಗಿಲ್ಲಿಗೆ. ಆದ್ದರಿಂದ ಈ gowdanapalya ದಲ್ಲಿ ಸಮೇತ ಈಗ congress ಮುಂದೆ ಬರುತ್ತೆ. ಮುಂದಕ್ಕೆ ಅವರೆಲ್ಲ ನಮ್ಮ ಪಕ್ಷದಲ್ಲಿ ಈಗ ಸುಮಾರು ಜನ ಸೇರಿಸ್ತಾ ಇದ್ದಾರೆ, ಎಲ್ಲ ಒಗ್ಗಟ್ಟಾಗಿರ್ತಾರೆ. MP ಎಲೆಕ್ಷನಲ್ಲಿ ಆದಷ್ಟು ಮೆಜಾರಿಟಿ ನಾವಿಲ್ಲಿ ಪದ್ಮನಾಭನವರಿಂದ ಕೊಡಬೇಕಂತ ಎಲ್ಲರೂ ಒಟ್ಟಿಗೆ ಮಾಡಿ ಡಿಸೈಡ್ ಮಾಡ್ತಾ ಇದ್ದು ಕೊಡಬೇಕು ಅಂತ.